ನಮ್ಮ THAYIBERU ಸಂಸ್ಥೆ ಅದರ ಕಾರ್ಯದರ್ಶಿ ನಾಗೇಶ್ ಅವರಿಗೆ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ ಒಟ್ಟಾಗಿ ಸೇರಿಸಿರೋದಕ್ಕೆ. ಇವತ್ತು ಬಹಳ ಮುಖ್ಯವಾಗಿ ನನಗೆ ನಾಗೇಶ್ ಮತ್ತು ಸಬ್ಬಳ್ಳಿ ರಾಜರು ಹೇಳಿದ್ರು ಯಾಕೆ ಬಂದೆ ಅಂತ ಅಂದರೆ, ಅವ್ರು ಯಾರ್ಯಾರು ಕಾಯ್ತಿದ್ದೀರಿ ಅಂತ ಕೇಳಿದಾಗ ನನಗೆ ಬಹಳ ಮುಖ್ಯವಾಗಿ ಹೇಳೋದಂತ ಎರಡು ಹೆಸರುಗಳು, ಒಂದು ಗೋವಿಂದರಾಜು ಮತ್ತೊಂದು ಮಂಜುನಾಥ್. ನಾನು ನೀವೆಲ್ಲರೂ ಎಲ್ಲಿದ್ರು ಗೊತ್ತಿಲ್ಲ, 1993ರಲ್ಲಿ ಬೆಂಗಳೂರಿಗೆ ಉದ್ಯೋಗಕ್ಕೋಸ್ಕರ ಬಂದಿದ್ದೆ. ನಾನು ಉದ್ಯೋಗ ಹುಡುಕೊಂಡು ಬಟ್ಟೆಗೆ ಬ್ಯಾಗ್ ಹಾಕೊಂಡು ಎತ್ಕೊಂಡು ಬಂದಂಥ ಸಂದರ್ಭದಲ್ಲಿ ನನಗೆ ಕಲಾಕ್ಷೇತ್ರಕ್ಕೆ ಕರ್ಕೊಂಡು ಬಂದಂಥವ್ರು ಶ್ರೀಧರ್ ಬಾರಿಘಾಟು, ಅವರೊಬ್ಬರು ಬ್ರಾಹ್ಮಣರು. ಆದರೆ ಅವರು ಸಮುದಾಯ ಸಂಘಟನೆಗೆ ನನ್ನ ಕರೆದಾಗ, ಸಮುದಾಯ ಅಂತ ಒಂದು ನಾಟಕ ತಂಡ ಇದೆ, ಅಲ್ಲಿ ಜಾತಿ ಭೇದ ಧರ್ಮ ಇವತ್ತು ಕೂಡ ಅವರು ಕೆಳಗಡೆ ಕುತ್ಕೊಂಡು ಸರ್ಕಲಲ್ಲಿ ಸಭೆ ಮಾಡುವಂಥದ್ದು. ಅಂಥ ಸಂಘಟನೆಗೆ ಹೋದಾಗ ನನಗೆ ಅರ್ಥ ಆಯಿತು. ಅದಕ್ಕೆ ಮುಂಚೆ ನಾನು ABVPನಲ್ಲಿದ್ದು ಬಂದಂಥದ್ದು. ABVPನಲ್ಲಿ RSS almost ಹತ್ರ ಹೋಗಿ 1992ರಲ್ಲಿ ಇದನ್ನ ಇಟ್ಟಿಗೆ ಸಂಗ್ರಹ ಮಾಡುವಂಥ ಸಂದರ್ಭದಲ್ಲಿ ನಾನು ಭಾಗವಹಿಸಿದೆ. ಅದು ನಮಗೆ ಗೊತ್ತಿಲ್ಲ. ಸಮುದಾಯಕ್ಕೆ ಬಂದಾಗ ನಮ್ಗೆ ಗೊತ್ತಾಯಿತು, ಓ ಇಲ್ಲ ಇದು RSS ಈ ಥರ ಇದೆ ಅಂತ. ನಾನು ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ ಹಿನ್ನೆಲೆ ತಿಳ್ಕೊಳ್ಳಿ ಅಂತ. ಅದಾದ್ಮೇಲೆ ನಾನು ಸಮುದಾಯ ಸಂಘಟನೆಯಲ್ಲಿ ಸಕ್ರಿಯವಾದಂಥ ಕಲಾವಿದನಾಗಿ ನಮ್ಮ ಸಬ್ಗಳಿ ರಾತ್ರಿ ಹೇಳಿದಾಗ ನಾಟಕಗಳಲ್ಲಿ ಹಿಮ್ಮೇಳ ಹಾಡ್ತಾ ಇದ್ದು, ಆಡ್ತಾ ಆಡ್ತಾ ಇದ್ದಂಥ ಸಂದರ್ಭ ನಾಟಕ ಸಂಗೀತ ಸಂಯೋಜನೆ ಮಾಡಿ CGK ಅಂತಕ್ಕಂಥ ಒಂದು ದೈತ್ಯ ಪ್ರತಿಭೆ ರಂಗ ಭೀಷ್ಮ ನಮಗೆ ಕಂಡಿಡಿದು, ಇಲ್ಲ ನೀವು ಮ್ಯೂಸಿಕ್ ಮಾಡ್ತೀಯ ಮಾಡೋ ಹಾಡಾಡ್ತೀಯ ಅಂತ ಬಳಸ್ತಂಥದ್ದು ಅದನ್ನು ನಿಮ್ಗೆ ಗೊತ್ತಿದೆ. ಅದಾದ್ಮೇಲೆ ನಾವು ಬೇರೆ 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 ಫೋರ್ತ್ ನ್ಯಾಷನಲ್ ಗೇಮ್ ಆಯಿತು. ಆ ಫೋರ್ತ್ ನ್ಯಾಷನಲ್ ಗೇಮ್ ಆದಾಗ ಕಪ್ಪಣ್ಣ ಅನ್ನೋರು ನಮ್ಮ ಪರಿಚಯ ಆದರು. ಶ್ರೀನಿವಾಸಿ ಕಪ್ಪಣ್ಣ ಅನ್ನೋ ಪರಿಚಯ ಆದ್ರು. ನಮಗೇನು ಕೆಲಸ ಕೊಟ್ಟಿದ್ರು ಅಂದರೆ ಒಂದಷ್ಟು ಜನ ಜನಪದ ಕಲಾವಿದರನ್ನ ಕರ್ಕೊಂಡು ಹೋಗೋದು, ಕರ್ಕೊಂಡು ಬಿಡೋದು, ಅಲ್ಲಿ ನನಗೆ ಇದಾಯಿತು. ಅದಕ್ಕೆ ಮುಂಚೆ 1989ರಲ್ಲಿ ನಾನು ಜನಪದ ಲೋಕದಲ್ಲಿ ಹೇಳ್ತಿದ್ದೆ, ಎಚ್ ಆರ್ ನಾಯಕರು ತೆಕ್ಕೆಯಲ್ಲಿ ಅಲ್ಲೊಂದಷ್ಟು ಬೆಳೆದಿದೆ. ನಾನು ಯಾಕೆ ಇದು ಹೇಳ್ತಿದ್ದೀನಿ ಅಂದರೆ, ನೀವೆಲ್ಲರೂ ಇತ್ತೀಚೆಗೆ ಬಂದ್ರಿ, ಎಚ್ ಆರ್ ನಾಯಕರು ನೆನೆಸ್ಕೋಬೇಕು. ನಾವು ಜನಪದ ಲೋಕ ಎಲ್ಲ ಕಟ್ಟಲಿಲ್ಲ ಅಂತಂದರೆ ಜನಪದ ಕಲಾವಿದರು ಬೆಲೆ ಇರ್ತಿಲ್ಲ. ಇವತ್ತು ನೀವೆಲ್ಲರೂ ಜನಪದ ಹೆಸರಲ್ಲಿ ಯಾರ್ಯಾರು ಊಟ ಮಾಡ್ತಿದ್ದೀರಿ, ನಾವೆಲ್ಲರೂ ಊಟ ಮಾಡುವಂಥವ್ರಿಗೆ ಒಂದು ಭಾಳ ಮುಖ್ಯ. ನಾನು ಹೇಳಿದ್ರೆ ನಿಮ್ಗೆ ಸ್ವಲ್ಪ ಕಠೋರ ಅನಿಸ್ಬೋದು, ಒಂದು ನಿಯತ್ತಿರ್ಬೇಕು. ನಾನು ಭಾಳ ಇಷ್ಟಪಡ್ತೀನಿ. ಗೋವಿಂದಣ್ಣ ಹೋರಾಟಗಾರ ಬಂದ, ಅವ್ನು ಹೆಂಗೆ ಬಂದ ಅಂತ ನಿಮ್ಗೆ ಗೊತ್ತಿಲ್ಲ. ಎಲ್ಲರೂ ಬರೋಕ್ಕೆ ಮುಂಚೆ ನಾನು ಮತ್ತು ವೀರೇಶ್ ಬೆಳಗ್ಗೆ ಸತ್ತೋಗಿದ್ದಾನೆ. 2008ರಲ್ಲಿ ಮೈಸೂರು ದಸರಾದಲ್ಲಿ ಜಂಬೂ ಸವಾರಿನಲ್ಲಿ 100 ರೂಪಾಯಿ, ಜಂಬೂ ಸವಾರಿ ಭಾಗವಹಿಸೋರಿಗೆ ತಲಾ 100 ರೂಪಾಯಿ ಅನ್ನೋದಕ್ಕೆ ಹೋರಾಟ ಮಾಡಿ ನನ್ನ SP ಆಫೀಸಲ್ಲಿ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡೋಗಿ ಎಲ್ಲೆಲ್ಲಿದ್ರು ಬರಗೂರು ರಾಮಚಂದ್ರ ಬಾಬು ನಮಗೆಲ್ಲ ಸ್ಟೇಟ್ಮೆಂಟ್ ಕೊಟ್ಟು ಆಮೇಲೆ ಬಿಟ್ಟರು. ಈ ಥರ ಬಂದಂಥದ್ದು ಯಾಕೆ ನಿಮ್ಗೆ ಹೇಳ್ತೀನಿ ಅಂದರೆ, ಆ ಒಕ್ಕೂಟ ಅಂತ ಕಟ್ಟಬೇಕಾದಂಥ ಸಂದರ್ಭದಲ್ಲಿ ನಾವೇನು ಮಾಡೋದು ಅಂದರೆ, ನಾವೆಲ್ಲರೂ ಮೈಕ್ ಇಟ್ಕೊಂಡು ಸ್ಟೇಜಲ್ಲಿ ನಿಂತ್ಕೊಂಡು ನಾವು ಕಾಣ್ತೀವಿ. ಡೊಳ್ಳು ತಮಟೆ ವೀರಗಾಸೆ ಇವ್ರು ಕಾಣಲ್ಲ, ಅವ್ರು ಬಡ್ಕೊಂಡು ಹೋಗ್ತಿರ್ತಾರೆ. ಅವ್ರಿಗೆ ಕಚ್ಚಾ ಕಟ್ಬಿಟ್ಟಿರ್ತಾರೆ ಬೆಳಿಗ್ಗೆ 6 ಗಂಟೆಗೆ, ಸಂಜೆ 5:30 ಗಂಟೆ ಉಚ್ಚ ಜಾಗ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಸಂಘಟನೆ ಕಟ್ಟಂಥದ್ದು. ಆ ಸಂಘಟನೆಯನ್ನು ಮುನ್ನಡೆಸ್ಕೊಂಡು ಬಂದಿದ್ದೀವಿ. ನಾನು ಒಂದು ಇತ್ತೀಚಿನ ದಿನಗಳಲ್ಲಿ ಭಾಳ ಬೇಜಾರಾಗುತ್ತೆ, ನಮ್ಮ ನಡುವೆ ಹೇಳ್ಕೊತಾ ಇದ್ದೀನಿ. ಗೋಯಣ್ಣ ನಿಮ್ಗೆ ಗೊತ್ತಿರಲಿ, ನೀನು ಹೋರಾಟ ಮಾಡಿ ದುಡ್ಡು ಕೊಡಿಸ್ದೆ, ಆಮೇಲೆ ಒಬ್ಬೊಬ್ಬ ವ್ಯಕ್ತಿ ಒಂದೊಂದು ಸಂಸ್ಥೆ ಆಗೋದು. ಇದ್ರ ನಡುವೆ ಏನಾಗ್ತಿದೆ ಅಂದ್ರೆ, ಸಂಸ್ಥೆಗಳಲ್ಲಿ ನಾನು ಹೇಳೋದಂದ್ರೆ, ನೀವು ಯಾರ್ಯಾರು ಬಂದಿದ್ದೀರಿ ದಯವಿಟ್ಟು ಕಾರ್ಯಕ್ರಮ ಮಾಡಿ. ಸಂಸ್ಥೆಗಳ ಕಾರ್ಯಕ್ರಮ ಮಾಡ್ದೇನೆ ಬೇರೆಯವ್ರ ಥರ. ನಾನು ಮೊನ್ನೆ ನಿಮ್ಮ ಹತ್ರ ಹೇಳ್ತೀನಿ, ಖುದ್ದು ಹೇಳ್ತಿದ್ದೀನಿ, ನೀವು ಚನ್ನಪಟ್ಟಣ ಆದ ಚನ್ನಪಟ್ಟಣ ತಾಲೂಕಲ್ಲಿ ಇರ್ತಕ್ಕಂಥ ಕಲಾವಿದರಿಗೆ ಮುಖ್ಯವಾಗಿ ಅವ್ರು ಬಂದು ಕರ್ಕೊಂಡ್ಬಂದು ಸಂಸ್ಥೆ ಮಾಡಿ ಕಟ್ಟಿ ಅಂತ ಹೇಳಿ ದುಡ್ಡು ಕೊಟ್ಟರೆ ಬ್ಯಾನರ್ ಹಾಕೊಂಡು ನೀವು ಸುಳ್ಳು ಫೋಟೋ ತೆಗಿತೀರಲ್ಲ, ನಮ್ಗೆ ನೈತಿಕತೆ ಇರುತ್ತೆ ಅಲ್ಲಿ ಕೇಳಕ್ಕೆ. ನಾನು ಅಕಾಡೆಮಿ ಮೆಂಬರ್ ಇದ್ದೆ, ನನ್ನ ಮುಂದೆ ತಂದಿಟ್ರು ಹೋಯ್ತಣ ಸರ್ ಇದಕ್ಕೆ ಪಾಸ್ ಮಾಡಿ ಅಂತ ಹೇಳಕ್ ನನ್ನ ಕೈಲಿ ಆಗ್ತಾ ಇಲ್ಲ. ನನಗೇನೆ ಬರೀ ಫೋಟೋ ಇದೆ ಅಷ್ಟೇ, ಪರ್ಫಾರ್ಮೆನ್ಸ್ ಇಲ್ಲ ಅಲ್ಲಿ. ಅಪ್ರೂವಲ್ ಕೊಡಿ ಅಪ್ರೂವಲ್ ಕೊಡಿ ಅಂತ ಆಮೇಲೆ ಕೊಡದೇ ಇದ್ರೆ ಏನು ಅಷ್ಟೇ ಡೈರೆಕ್ಟರ್ ಹೋಗಿ ಅಮ್ಮ ತಾಯಿ ಸುಳ್ಳು ಮಕ್ಕಳ ಅಂತ ಬೈತಾರೆ, ಕೊಟ್ಬಿಡಿ. ಈತ ಬೈಯೋದು ಬೇರೆ, ಯೂನಿವರ್ಸಲ್ ಕೊಡ್ಸಕ್ಕೆ ಅಂದ್ರೆ ಎಲ್ಲಿ ನಮ್ಮ ಪಾಲ್ ಕಿತ್ಕೊಬರಕ್ ಬೈತಾನೆ. ಅವನ್ನ ಹೇಳ್ದಲ್ಲ, ಈಗ ಬರ್ಸ್ಕೊಬರಕ್ ಹೋದ್ರೆ ನಾವು ಹೋಗಿ ಬರ್ಸ್ಕೊಂಡು 10 ಲಕ್ಷ ಬರ್ಸ್ಕೊಂಡು ಹೊರಟೋಗ್ಬೋದು. ನಿಮ್ಗೆ ಗೊತ್ತಿಲ್ಲ, ನಮ್ದೊಂದು ಸಂಭ್ರಮ ಅಂತ ಸಂಸ್ಥೆ ಇದೆ. ಕಳೆದ 3 ವರ್ಷ ನಾನು SCP ದುಡ್ಡು ತಗೋತಾ ಇಲ್ಲ. ನೀನು ಕೇಳಿದೆ ಬಾಯ್ ಬಿಟ್ಟು ಯಾಕಣ್ಣ ಅಂತ ಕೇಳಿದೆ, ಮಂಜಣ್ಣನ ಕೇಳಿದ್ರೆ ಅವತ್ತು. ಯಾಕೆ ಅಂದ್ರೆ SCP ಇನ್ನೊಬ್ರಿಗೆ ಯಾಕೆ 5 ಲಕ್ಷ ಕೊಡ್ಲಿ, ನಮ್ಗೆ ನಾನು ಜನರಲ್ ಕೊಡ್ರಿ ಅಂತ ಕೇಳಿದೆ. ಯಾಕೆ ರೀ, ನಾವು ಜನರಲ್ ಮೆರಿಟ್ ಸ್ಟೂಡೆಂಟ್ ರೀ, ನಾವು ಮಾಡ್ಕೋಬೇಕು 25 ವರ್ಷ ಸಂಸ್ಥೆ, ನಮ್ಮ ಸಂಸ್ಥೆಯಲ್ಲಿ ಎಲ್ಲಾ ಜಾತಿಯವರು ಕೊಡಿ ಅಂತ ಹೇಳಿ ನಾನು SCP ಬಿಟ್ಬಿಟ್ಟು ಜನರಲ್ ಅಂತ ಬಂದೆ. ಯಾಕೆ ನಿಮ್ಗೆಲ್ಲ ಹೇಳ್ತೀನಿ ಅಂದ್ರೆ, ನಿಮ್ಗೆ ತಮಟೆ ಹಿಡ್ಕೊಂಡು ಹೊಡಿಯಕ್ ಬರಲ್ಲ, ತಮಟೆ ಕಲಾವಿದ ಅಂತ ಬಿಲ್ ಹಾಕ್ತೀರಿ, ಪ್ರಾಯೋಜನೆ ತಗೋತೀರಿ, ನಿಮ್ಗೆ ಹೆಂಗ್ ನೈತಿಕತೆ ಇರುತ್ತೆ? ತಮಟೆ ಅಲ್ಲ, ನಾನು ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಂಥ ಸಂದರ್ಭದಲ್ಲಿ ನೀವು ಒಬ್ಬೊಬ್ರು ಒಂದೊಂದು ಸಂಸ್ಥೆ ಆಗಿದ್ದೀರಿ, ಸಂಸ್ಥೆಗೆ 1 ಲಕ್ಷ ಕೊಡ್ಲಿ, 50,000 ರೂಪಾಯಿ ಕೊಡ್ಲಿ, ದಯವಿಟ್ಟು ಕಾರ್ಯಕ್ರಮಗಳನ್ನು ಮಾಡಿ.
ಅದನ್ನ ಇನ್ನೊಂದು ದಿವಸ ಚರ್ಚೆ ಮಾಡೋಣ.
ಆಗ ನೀವು ಕಲಾಕ್ಷೇತ್ರ ಮೆಟ್ಲಿಗೆ ಬಂದ್ರೆ ನಿಮ್ಗೆ ತುಂಬಾ ಗೌರವ ಇರುತ್ತೆ. ಮಾತಾಡಿ, ನಾನು ಹೇಳೋದು ಕೇಳಿ ನಿಮ್ಮ ಮಕ್ಕಳನ್ನ. ಆಮೇಲೆ ಸಿಂಗರ್ಸ್ ಇದ್ದೀರಿ, ಪ್ರಾಯೋಜನೆ ತಗೊಂಡು ಮಾಡಿ. ನಾನು ಇನ್ನೊಂದು ನೋವು ಹೇಳ್ತೀನಿ ನಿಮಗೆ, ಸಿಂಗರ್ ನಾನು ಹೆಂಡತಿ ಹೆಸರು ಸಿಂಗರು, ಸಿಂಗರ್ ಅಲ್ಲ, ಸಿಂಗರ್ ಇದ್ರೆ ಖಂಡಿತ ತಗೊಂಡು ನನಗೆ ಬೇಜಾರು, ಮಗಳ ಹೆಸರು ಸಿಂಗರು ತಗೊಂಡಾಗ ಅಲ್ಲಿ ಏನಾಗ್ತದೆ ಅಂದ್ರೆ, ನೋಡಿ ಸರ್ ನಿಮ್ಮೂರೇ ಮಾಡೋಕೆ ನಮಗೆ ಮಾತು ಕಟ್ತದೆ, ಕೇಳಕ್ಕಾಗಲ್ಲ, ಹೋರಾಟ ಮಾಡೋಕ್ಕಾಗಲ್ಲ. ದಯವಿಟ್ಟು ಇಲ್ಲಿ ನಾವು ಕರೆದಾಗ ಸಂತೋಷ ಕೊಡ್ತಾರೆ ಹೇಳಿದ್ರು ಅನ್ಕೋಬೇಡಿ. ಯಾರ್ಯಾರು ನಿಮ್ಮ ಸಂಘ ಸಂಸ್ಥೆಯಲ್ಲಿ ಇದ್ದೀರಿ, ನಿಮ್ಮ ಮಕ್ಕಳ ಹೆಸರು ತಗೊಳ್ಳಿ, ಮೊಮ್ಮಕ್ಕಳ ಹೆಸರು ನಮ್ಗೆ ಬೇಜಾರಿಲ್ಲ, ಅವ್ರು ಕಲಾವಿದರಾಗಿದ್ದೀರಿ. ಈಗ ನಿಮ್ ಕಂಡಂಗೆ ನಾನು ಬಹಳ ನೋವಿನ ಸಂಗತಿ ಹೇಳ್ತೀನಿ, ಉದ್ಯಾನದಲ್ಲಿ ಉದಯರಾಗ ನಡೀತಲ್ಲಪ್ಪ, ನಿಂತೋಗ ಕಾರಣ ಯಾರಪ್ಪ?
ಸ್ಟಾಪ್ ಆಯ್ತು. ಚನ್ನಪಟ್ಟಣದ ಕೆಲವು
ನಿಮ್ಗೆಲ್ಲ ಗೊತ್ತೇಳಿ, ನಿಂತೋಗ ಕಾರಣ ಯಾರು? ಆ ಕಾರ್ಯಕ್ರಮದಿಂದ ಎಷ್ಟು ಜನಕ್ಕೆ ಕಾರ್ಯಕ್ರಮ ಸಿಗ್ತಾ ಇತ್ತು. ಅವತ್ತು ನಾನು ಹೋದಾಗ ಅದೇ ಡೈರೆಕ್ಟರ್ ಇದ್ದವರು ನೇರವಾಗಿ ಹೋಗ್ಬಿಟ್ಟು ನಾನು ಕೇಳಿದಾಗ ಏನಾದ್ರು ತೆಗೆದು ನಮ್ಮ ಮುಂದೆ ಇಟ್ಟು, ಸರ್ ಈಗ ಕೊಟ್ಟಿದ್ದೀವಿ ನೋಡಿ ಸರ್, ಮಾಹಿತಿ ಹಕ್ಕಲ್ಲಿ ಅರ್ಜಿ ಹಾಕವ್ರೆ, ಎಲ್ಲರ ಹೆಸರು ಕೊಟ್ಟಿದ್ದೀವಿ ನಾವೇ. ಅವ್ರು ಏನಂದ್ರು ಸರ್, ಬಂದ್ರು ನಮ್ಮಪ್ಪ ಕಾರ್ಯಕ್ರಮ ಕೊಡಿ ಅಂದ್ರೆ ಅಪ್ಪನ ಕೊಟ್ಟು, ಅದಕ್ಕೆ ಕೊಟ್ಟು, ಅಣ್ಣನ ಕೊಟ್ಟು, ತಂಗಿ ಕೊಟ್ಟು, ಮಗಳು ಎಲ್ಲರೂ ಕೊಟ್ಟು ಸರ್, ಈಗ ನಾನು ತೆಗೆದಾಕೊಂಡು ಕೂತಿದ್ದೀನಿ, ನಾನು ಕೋರ್ಟ್ ಕೇಸ್ ಹಾಕೋರಂತೆ ಹೋಗಿ ಅನುಭವಿಸ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಾರೆ. ಇದು ಇಡೀ ವ್ಯವಸ್ಥೆ ತಪ್ಪಿಸ್ತದೆ. ಈಗ ಒಂದು ಮಾತು ಹೇಳಿದ್ರು ಸಭೆಯಲ್ಲಿ ಈಗ ಅವರೇ ಮೊನ್ನೆ ಬೆಂಗಳೂರು ಹಬ್ಬ ಅನ್ನೋ ಒಂದು ಕಾರ್ಯಕ್ರಮ ಮಾಡಿ ನಮಗೆಲ್ಲ ಏನು ಸರ್ 20 ವರ್ಷ 30 ವರ್ಷ ಮಣ್ಣೊತ್ತಿದ್ರು, ಇವತ್ತು 5,000 ಕೊಡಕ್ಕೆ ಅವ್ರ ಕಷ್ಟ. ಆ ಅನನ್ಯ ಭಟ್ ಅನ್ನೋಳಗೆ 9.5 ಲಕ್ಷ ಏನೋ ದುಡ್ಡು ಕೊಡ್ತಾರಲ್ಲ ಸರ್, ನೀವು ಯಾರು ಕೇಳ್ಬೇಕಲ್ವಾ?
9 ಲಕ್ಷ.
ರೀ, ಪೇಪರ್ ಓದಿಲ್ಲ ನೀವು, ಸಾಕಿ ಮಾತಾಡಿ.
ಹಾ ಹಾ ಅಲ್ಲ
ಇಲ್ಲ.
ಪೇಪರ್ ಓದಿಲ್ಲ ನೀವು,
ಸರ್, ಅದಲ್ಲ ನಾನು ಹೇಳ್ತೀನಿ, ನೀವು ಕೇಳ್ತೀನಿ, ನೀವು ನಾನೇ ನಮ್ಮವ್ರು ಹೇಳ್ತಾ ಇರೋದು.
ಹೋರಾಟ ಶುರುವಾಗಿದೆ ಅದು.
ನಾನು ಅಣ್ಣ ನಾನು ಹೇಳ್ತೀನಿ ಏನಂದ್ರೆ ಕೇಳೋದೇ ಕೇಳೋದಲ್ಲ, ನಮ್ಗೆ ಮಾತ್ರ ಕೇಳಕ್ಕಿಲ್ಲ, ಎಲ್ಲರೂ ಕೂಡ ಕೇಳುವಂತಹ ಮನಸ್ಥಿತಿ ಬರಲಿ, ಒಟ್ಟಾಗಿ ಸೇರಿ.
ಹೋರಾಟ ಶುರುವಾಗಿದೆ. ಈಗ ಆಯ್ತು ಸರ್ ಅಣ್ಣ, ಮುಂದೆ ಚರ್ಚೆ ಮಾಡೋಣ, ಇದು ಬೇಡ.
ಆಮೇಲೆ ಇವತ್ತಿನ ಬಹಳ ಮುಖ್ಯ ಉದ್ದೇಶ, ಅವನು ಕಾರ್ಯಕ್ರಮ ಸಕ್ಸಸ್ ಆಯ್ತು ಅನ್ನೋದಕ್ಕೆ ಅವತ್ತೇನೋ ನಮ್ಗೆ ಊಟ ಕೊಡಿಸಿದ ಅಂತ ಊಟ ಕೊಡಿಸೋದ್ರ ಬದಲು ಅದೇನೋ ಗುಹಾಂತರ.